ಸೌಭಾಗ್ಯ ಕಲ್ಪಿಸಿದ್ದಕ್ಕಾಗಿ ಶಾಸಕರಿಗೆ ಧನ್ಯವಾದಗಳನ್ನು ತಿಳಿಸಿದ ವಿದ್ಯಾರ್ಥಿಗಳು. ಅಧಿವೇಶನದ ದೃಶ್ಯಾವಳಿಯನ್ನ ನಾವು ಕೇವಲ ಮೊಬೈಲ್ ಟಿವಿಗಳಲ್ಲಿ ವೀಕ್ಷಣೆ ಮಾಡ್ತಾ ಇದ್ವಿ. ನಮ್ಮ ಹೆಮ್ಮೆಯ ಶಾಸಕ ಡಾಕ್ಟರ್ ಎನ್.ಟಿ. ಶ್ರೀನಿವಾಸರವರು ಅಧಿವೇಶನವನ್ನು ನಾವು ಖುದ್ದು ವೀಕ್ಷಣೆ ಮಾಡುವ ಸುವರ್ಣಾವಕಾಶವನ್ನು ಕಲ್ಪಿಸಿದ್ದಾರೆ. ನಾವು ಅಧಿವೇಶನದ ಕಲಾಪವನ್ನು ಖುದ್ದು ವೀಕ್ಷಣೆ ಮಾಡಿ ಪುಳಕಿತರಾದೆವು ಮತ್ತು ಅಧಿವೇಶನವನ್ನು ವೀಕ್ಷಣೆ ಮಾಡೋದಕ್ಕೆ ಸುವರ್ಣಸೌಧದ ಪ್ರವೇಶ ಮಾಡಿರುವುದನ್ನು ಗಮನಿಸಿದ ನಮ್ಮ ಶಾಸಕರು ಕೂಡಲೇ ನಮ್ಮ ಬಳಿ ಧಾವಿಸಿದ್ರು. ಜೊತೆಗೆ ಶಿಕ್ಷಣ ಸಚಿವರನ್ನ ಕರೆತಂದರು. ನಮ್ಮನ್ನೆಲ್ಲ ಅವರೇ ಖುದ್ದು ಸಚಿವರಿಗೆ ಪರಿಚಯ ಮಾಡಿಕೊಟ್ರು ಮತ್ತು ವಿವಿಧ ಕ್ಷೇತ್ರಗಳ ಶಾಸಕರು ಹಾಗೂ ವಿವಿಧ ಇಲಾಖೆಗಳ ಸಚಿವರನ್ನು ಕೂಡ ಪರಿಚಯ ಮಾಡಿದ್ರು. ಅಲ್ಲದೆ ಶಾಸಕರು ಅಧಿವೇಶನದಲ್ಲಿನ ಶೂನ್ಯ ವೇಳೆಯ ತಮ್ಮ ಅಮೂಲ್ಯವಾದ ಸಮಯವನ್ನ ಬಹು ಸಂತೋಷದಿಂದ ಉತ್ಸುಕತೆಯಿಂದ ನಮ್ಮೊಂದಿಗೆ ಹಂಚಿಕೊಂಡ್ರು. ಶಾಸಕರಾಗಿದ್ದು ಕೂಡ ನಮ್ಮೊಂದಿಗೆ ತೋರಿದ ಪ್ರೀತಿ, ಅವರ ಸರಳತೆ, ನಮ್ಮ ಬಗ್ಗೆ ಇರುವ ಕಾಳಜಿ, ಅವರು ನಮಗೆ ತೋರಿದ ಮಮತೆ ವಾತ್ಸಲ್ಯಕ್ಕೆ ನಾವು ಚಿರಋಣಿಗಳು. ಈ ಅಮೂಲ್ಯ ಕ್ಷಣಗಳನ್ನ ನಾವು ಜೀವನದಲ್ಲಿ ಮರೆಯಲಾರದಂತಹ ಅತ್ಯಮೂಲ್ಯ ಕ್ಷಣಗಳಾಗಿವೆ. ಸುವರ್ಣಸೌಧದಲ್ಲಿ ಅಧಿವೇಶನ ವೀಕ್ಷಿಸಿದ ಅಮೂಲ್ಯ ಸಮಯ ಹಾಗೂ ನಮ್ಮ ಶಾಸಕರು ನಮಗೆ ತೋರಿದ ವಾತ್ಸಲ್ಯ ಭರಿತ ಆತಿಥ್ಯ ವಿದ್ಯಾರ್ಥಿಗಳಾದ ನಾವು ನಮ್ಮ ಜೀವನದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿಡುವಂತಾಗಿದ್ದು, ಇದನ್ನ ವ್ಯವಸ್ಥೆ ಮಾಡಿದ ನಮ್ಮ ಶಾಸಕ, ಹೆಮ್ಮೆಯ ಶಾಸಕ ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್ ಅವರಿಗೆ ಅನಂತ ಅನಂತ ವಂದನೆಗಳು, ಅಭಿನಂದನೆಗಳು ಅಂತ ವಿದ್ಯಾರ್ಥಿಗಳು ಭಾವುಕರಾಗಿ ತಮ್ಮ ಅನುಭವವನ್ನ ಹಂಚಿಕೊಂಡಿದ್ದಾರೆ.